Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸ್ನಲ್ಲಿ ನಾವು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ವಿಭಕ್ತಿ ಪ್ರತ್ಯಯಗಳು ಅಂತ ಅಂದಾಗ ಮೇಲ್ನೋಟಕ್ಕೆ ತುಂಬಾ ಈಸಿ ಆದಂಥ ಕಾನ್ಸೆಪ್ಟ್ ಅಂತ ಅನ್ಸುತ್ತೆ. ಆದರೆ ಇವತ್ತಿಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ವಶನ್ ಪೇಪರ್ಸ್ಗಳನ್ನ ನೋಡ್ತಾ ಬಂದ್ರೆ, ವಿವಿಧ ರೀತಿಯಲ್ಲಿ ನಡೆದಿರ್ತಕ್ಕಂಥ ಎಕ್ಸಾಮ್ಗಳ ಕ್ವಶನ್ ಪೇಪರ್ಗಳನ್ನ ನೋಡ್ತಾ ಬಂದ್ರೆ, ವಿಭಕ್ತಿ ಪ್ರತ್ಯಯಗಳಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳು ಯಾವ ರೀತಿ ರೈಸ್ ಆಗ್ತಾ ಇದಾವೆ ಅಂದ್ರೆ ಹಳಗನ್ನಡದ ಉದಾಹರಣೆಗಳನ್ನ ಇಟ್ಟುಕೊಂಡು ಆ ಕ್ವಶನ್ಸ್ ಗಳನ್ನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತಿನ ಕ್ಲಾಸ್ನಲ್ಲಿ ನಾವು ಹೊಸಗನ್ನಡ ಕಾರಕಾರ್ಥಗಳು, ಅದಕ್ಕೆ ಸಂಬಂಧಪಟ್ಟಂತ ಉದಾಹರಣೆಗಳು ಹಾಗೂ ಹಳೆಗನ್ನಡ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳನ್ನ ಒಂದೇ ಚಾರ್ಟ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. D S C R T book ಇಟ್ಕೊಂಡು ಈ ಚಾರ್ಟ್ ಅನ್ನು ನಾವು ರೆಡಿ ಮಾಡಿ ನಿಮಗೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನ ನನ್ನ ಕಡೆಯಿಂದ ನಡೀತಾ ಇದೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿ. ಅದರ ಜೊತೆಗೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಹಿಟ್ ಮಾಡಿ. ಆಮೇಲೆ ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ನೋಟಿಫಿಕೇಶನ್ ಅನ್ನು ಮುಟ್ಟಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಶನ್ಗಳು, ಅಂದರೆ ನಾವು ಮಾಡುವಂಥ ಕ್ಲಾಸಸ್ಸಿನ ಎಲ್ಲ ನೋಟಿಫಿಕೇಶನ್ಗಳು ಬಂದು ರೀಚ್ ಆಗ್ತಾ ಇರುತ್ತೆ. ಸೊ ವಿಭಕ್ತಿ ಪ್ರತ್ಯಯಗಳು ಅಂತ ಬಂದಾಗ ಅದರ ಡೆಫಿನೇಷನ್ ಅನ್ನು ನಾನು ಬರೀಲಿಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಇಂಪಾರ್ಟೆಂಟ್ ಏನಂತ ಅನಿಸ್ಲಿಲ್ಲ. ಆ ಡೆಫಿನೇಷನ್ ಎಲ್ಲಿ ಯಾವ ಎಕ್ಸಾಮ್ ಅಲ್ಲೂ ಕೂಡ ಇದ್ರ ಮೇಲೆ ಡೆಫಿನೇಷನ್ ಅನ್ನ ಕೇಳಿಲ್ಲ. ಆದ್ರೂ ಕೂಡ ನಾಲೆಜ್ ಪರ್ಪಸ್ ಅಂತ ಬಂದಾಗ ವಿಭಕ್ತಿ ಪ್ರತ್ಯಯಗಳಂತ ಹೇಳಿದ್ರೆ ನಾಮಪದಗಳಿಗೆ ನಾವು ಪ್ರತ್ಯಯಗಳನ್ನ ಸೇರಿಸಿಕೊಂಡು ಹೇಳುವಂತಹ ಶಬ್ದಗಳನ್ನ ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳಿ ಕರಿತೀವಿ. ಸೊ ಅಷ್ಟು ಗೊತ್ತಿದ್ರೆ ಸಾಕು. ಆ ಆಧಾರದ ಮೇಲೆ ವಿಭಕ್ತಿ ಪ್ರತ್ಯಯಗಳನ್ನ ಮೊದಲಿನ ಹಳಗನ್ನಡದ ಪಂಡಿತರು ಎಂಟು ವಿಧಗಳನ್ನಾಗಿ ಡಿವೈಡ್ ಮಾಡಿದ್ರು. ಬಟ್ ಈಗ ಲೇಟೆಸ್ಟ್ ಆಗಿ ಹೊಸಗನ್ನಡದ ವ್ಯಾಕರಣವನ್ನ ನೋಡಿದಾಗ ನಾವು ಕೇವಲ ಏಳು ವಿಭಕ್ತಿ ಪ್ರತ್ಯಯಗಳನ್ನ ಅಧ್ಯಯನಕ್ಕೋಸ್ಕರ ಇಟ್ಟಿರ್ತಾರೆ. ಎಂಟನೇ ವಿಭಕ್ತಿ ಪ್ರತ್ಯಯವನ್ನ ತೆಗೆದಿರ್ತಾರೆ. ಸೊ ಏಳನ್ನು ಕೂಡ ನಾವು ಹೊಸಗನ್ನಡ ಕಾರಕಾರ್ಥ ಮತ್ತು ಹಳಗನ್ನಡ ಉದಾಹರಣೆಯ ಮುಖಾಂತರ ಡಿಸ್ಕಸ್ ಮಾಡೋಣ. ಸೊ ವಿಭಕ್ತಿಯ ಹೆಸರು ಅಂತ ಬಂದಾಗ ಮೊದಲು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅಂತ ಹೇಳಿ ಏಳು ವಿಧಗಳು ಬರ್ತವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೊಸಗನ್ನಡದ ಪ್ರತ್ಯಯಗಳು ಬರ್ತವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರಕಾರ್ಥಗಳು ಇರ್ತವೆ, ಅದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳು. ಈ ಉದಾಹರಣೆಗಳು ಈ ಹೊಸಗನ್ನಡದ ಪ್ರತ್ಯಯಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳಾಗಿರ್ತವೆ. ಮುಂದ್ಗಡೆ ಕಾಲಮು ಹಳಗನ್ನಡದ ಪ್ರತ್ಯಯಗಳು ಯಾವ ರೀತಿ ಬರ್ತವೆ, ಆ ಪ್ರತ್ಯಯಗಳಿಂದ ಉದಾಹರಣೆಗಳು ಯಾವ ರೀತಿ ಕ್ವಶನ್ಸ್ ರೈಸ್ ಆಗ್ಬೋದು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲಿಗೆ ಪ್ರಥಮ ಅಂತ ಬಂದಾಗ ಅದರ ಪ್ರತ್ಯಯ ಏನಾಗುತ್ತೆ? ಪ್ರಥಮ ಅಂದ್ರೆ ಉ ಅನ್ನುವಂತಹ ಪ್ರತ್ಯಯವನ್ನ ಪಡೆದುಕೊಳ್ಳುತ್ತೆ. ಕಾರಕಾರ್ಥ ಅಂತ ಬಂದಾಗ ಕರ್ತೃ ಆಗತ್ತೆ. ಉದಾಹರಣೆಯನ್ನು ನೋಡಿದಾಗ ರಾಮನು. ಸರ್ ಹೆಂಗ್ ರಾಮನು ಅಂತ ಕೊಟ್ರು? ರಾಮನು ಅಂತ ಕೊಟ್ಟಾಗ ಅದರಲ್ಲಿ ಇದೇ ವಿಭಕ್ತಿ ಇದೆ ಅನ್ನೋದನ್ನ ಹೆಂಗ್ ಗೊತ್ತಿಡಿಬೇಕು ಸರ್? ಹೆಂಗ್ ಗೊತ್ತಿಡಿಬೇಕು ಅಂತ ಹೇಳಿದ್ರೆ ಈ ಅಕ್ಷರದಲ್ಲಿ ಬಂದಿರತಕ್ಕಂತಹ ಹೊಸಗನ್ನಡದ ಪ್ರತ್ಯಯ ಯಾವುದು ಅನ್ನೋದನ್ನ ನೋಡ್ಬೇಕು. ಇಲ್ಲಿ ಉ ಅನ್ನುವಂತಹ ಪ್ರತ್ಯಯ ಬಂದತಿ, ಅದಕ್ಕೋಸ್ಕರ ಅದು ಪ್ರಥಮ ವಿಭಕ್ತಿಗೆ ಉದಾಹರಣೆ ಆಗತ್ತೆ. ಅದೇ ರೀತಿ ಹಳಗನ್ನಡಕ್ಕೆ ಬಂದಾಗ ಪ್ರಥಮ ಅನ್ನುವ ವಿಭಕ್ತಿಗೆ ಹಳಗನ್ನಡದ ಪ್ರತ್ಯಯ ಮ ಅನ್ನೋದು ಬರುತ್ತೆ. ಹೊಸಗನ್ನಡದಲ್ಲಿ ಉ ಅನ್ನೋದು ಬಂದ್ರ ಹಳಗನ್ನಡದಲ್ಲಿ ಮ ಅನ್ನೋದು ಬರುತ್ತೆ. ಉದಾಹರಣೆ ಏನಾಗತ್ತೆ? ರಾಮ ಮಮ್ ಅಂತ ಹೇಳಿ ಆಗತ್ತೆ. ಹೆಂಗ್ ಗೊತ್ತಿಡಿಬೇಕು? ಇಲ್ಲಿರ್ತಕ್ಕಂಥ ಅಕ್ಷರವನ್ನ ನೋಡ್ಬೇಕು. ಅದನ್ನ ನೋಡಿದಾಗ ಪ್ರತ್ಯಯ ಯಾವುದು ಅಂತ ಗೊತ್ತಾಗತ್ತೆ. ಪ್ರತ್ಯಯ ಯಾವುದು ಅಂತ ಗೊತ್ತಾದಾಗ ವಿಭಕ್ತಿ ಹೆಸರು ಆಟೋಮೆಟಿಕ್ ಆಗಿ ಗೊತ್ತಾಗತ್ತೆ. ಸೊ ಇಷ್ಟೇ ಕಾನ್ಸೆಪ್ಟು. ಪ್ರಥಮ ಅಂತ ಬಂದಾಗ ಹೊಸಗನ್ನಡದ ಪ್ರತ್ಯಯವು ಹಳಗನ್ನಡದ ಪ್ರತ್ಯಯ ಮ, ಕಾರಕಾರ್ಥ ಕರ್ತೃ ಅಂತ ಬರುತ್ತೆ. ಹೊಸಗನ್ನಡದಕ್ಕೆ ಉದಾಹರಣೆ ರಾಮನು, ಹಳಗನ್ನಡದಕ್ಕೆ ಉದಾಹರಣೆ ರಾಮಮಂ ಅಂತ ಹೇಳಿ ಬರುತ್ತೆ. ಇನ್ನ ಸೆಕೆಂಡ್ ಒನ್ ದ್ವಿತೀಯ ಅನ್ನುವಂತಹ ವಿಭಕ್ತಿಯ ಹೆಸರನ್ನ ತಗೊಂಡಾಗ ಪ್ರತ್ಯಯ ಹೊಸಗನ್ನಡದ ಪ್ರತ್ಯಯ ಅನ್ನು, ಕಾರಕಾರ್ಥ ಕರ್ಮ, ಉದಾಹರಣೆ ರಾಮನನ್ನು. ಹೆಂಗ್ ಗೊತ್ತಾತ್ ಸರ್? ಹೆಂಗ್ ಗೊತ್ತಾತಂದ್ರ ಈ ಅಕ್ಷರಗಳನ್ನ ನೋಡ್ಬೇಕು. ಇಲ್ಲಿ ಅ ಐತಿ, ಇಲ್ಲೇ ನು ಐತಿ. ಸೊ ಇದನ್ನು ನೋಡಿದಾಗ ನಮಗ ದ್ವಿತೀಯ ವಿಭಕ್ತಿ ಅನ್ನೋದು ಗೊತ್ತಾಗತ್ತೆ. ಅದೇ ರೀತಿ ಹಳಗನ್ನಡಕ್ಕೆ ಬಂದಾಗ ದ್ವಿತೀಯ ವಿಭಕ್ತಿಯ ಹಳಗನ್ನಡದ ಪ್ರತ್ಯಯ ಏನಾಗತ್ತೆ? ಅಮ್ ಅನ್ನೋದಾಗತ್ತೆ. ಅದಕ್ಕೊಂದು ಎಕ್ಸಾಂಪಲ್ ರಾಮನಂ. ಯಾಕೆ ನಾನು ಹಳಗನ್ನಡದ ಪ್ರತ್ಯಯಗಳು ಅದ್ರ ಜೊತೆಗೆ ಹಳಗನ್ನಡದ ಉದಾಹರಣೆಗಳನ್ನ ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗೇನ್ ಕ್ವಶನ್ ರೈಸ್ ಆಗ್ತಾ ಇದಾವಲ್ವಾ, ಅವು ಕೆ ಪಿ ಎಸ್ ಸಿ ಆಗಿರ್ಬೋದು ಅಥವಾ ಕೆ ಎನೇ ಆಗಿರ್ಬೋದು, ಅವರು ಹಳಗನ್ನಡದ ಮೇಲೇನೆ ಕ್ವಶನ್ಸ್ ಗಳನ್ನ ರೈಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದೇ ಚಾರ್ಟ್ ಅಲ್ಲಿ ಇದೆಲ್ಲವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಥರ್ಡ್ ಒನ್ ತೃತೀಯ ವಿಭಕ್ತಿ ಅಂತ ಬಂದಾಗ ಹೊಸಗನ್ನಡದ ಪ್ರತ್ಯಯ ಇಂದ, ಕಾರಕಾರ್ಥ ಅಂತ ಬಂದಾಗ ಕರ್ಣ, ಉದಾಹರಣೆ ಬಂದಾಗ ರಾಮನಿಂದ. ಹೆಂಗ್ ಗೊತ್ತಾತ್ ಸರ್? ಈ ಎರಡು ಅಕ್ಷರಗಳನ್ನ ನೋಡ್ಬೇಕು. ಇಲ್ಲೇ ಇಂದ ಅನ್ನೋದು ಐತಿ. ಸೊ ಇಂದ ಅನ್ನೋದು ಐತಿ ಅಂದ್ರೆ ಅದು ತೃತೀಯ ವಿಭಕ್ತಿಗೆ ಉದಾಹರಣೆ ಆಗಿರುತ್ತೆ. ಅದೇ ರೀತಿ ಹಳಗನ್ನಡದ ಪ್ರತ್ಯಯ ಬಂದಾಗ ಮೂರು ರೀತಿಯಾದಂತಹ ಅಕ್ಷರಗಳನ್ನ ನಾವು ನೋಡ್ತೀವಿ. ಇಂ, ಇದಂ, ಇಂದೆ ಅಂತ ಹೇಳಿ ಬರುತ್ತೆ. ಸೊ ಅದನ್ನೇ ಹೊಸಗ ಸಾರಿ ಹಳಗನ್ನಡದ ಎಕ್ಸಾಂಪಲ್ಗೆ ಬಂದಾಗ ರಾಮನಿಂ. ಹೆಂಗ್ ಗೊತ್ತಾತ್ ಸರ್? ಇಲ್ಲಿ ನೋಡ್ರಿ ಇಂ ಅನ್ನೋದೈತಿ. ಸೊ ರಾಮನಿಂ, ರಾಮನಿಂದಮ್ನು ಆಗ್ಬೋದು, ರಾಮನಿಂದೇನೂ ಆಗ್ಬೋದು. ಸೊ ಈ ರೀತಿಯಾದಂತಹ ಉದಾಹರಣೆಗಳನ್ನ ಕೊಟ್ಟು ಕ್ವಶನ್ಸ್ ಅನ್ನ ರೈಸ್ ಮಾಡೋ ಸಾಧ್ಯತೆ ಇರುತ್ತೆ.
ಫೋರ್ತ್ ಒನ್ ಚತುರ್ಥಿ ವಿಭಕ್ತಿ. ಅದಕ್ಕೆ ಹೊಸಗನ್ನಡದ ಪ್ರತ್ಯಯ ಗೆ, ಈಗೆ, ಕೆ. ಕಾರಕಾರ್ಥ ಅಂತ ಬಂದಾಗ ಸಂಪ್ರದಾನ ಅಂತ ಬರುತ್ತೆ. ಎಕ್ಸಾಂಪಲ್ ಬಂದಾಗ ರಾಮನಿಗೆ. ಹೆಂಗ್ ಗೊತ್ತಾತ್ ಸರ್? ಈಗೆ ಅನ್ನೋದು ಐತಿ. ಸೊ ಈಗೆ ಅನ್ನೋದು ಐತಿ ಅಂದ್ರೆ ಇಲ್ಲಿ ಈಗೆ ಅನ್ನುವಂತಹ ಪ್ರತ್ಯಯ ಬಂದೈತಿ, ಅದಕ್ಕೆ ಅದು ಯಾವ್ದಕ್ಕೆ ಉದಾಹರಣೆ? ಚತುರ್ಥಿ ವಿಭಕ್ತಿಗೆ ಉದಾಹರಣೆ. ಅದೇ ರೀತಿ ಹಳಗನ್ನಡಕ್ಕೆ ಬಂದಾಗ ಪ್ರತ್ಯಯಗಳೇನಾಗುತ್ತೆ? ಗೆ, ಕೆ, ಕೆ ಈ ಮೂರರಲ್ಲಿ ಯಾವ್ದಾದ್ರು ಒಂದು ಉದಾಹರಣೆ ರೈಸ್ ಆಗ್ಬೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು. ಹಳಗನ್ನಡದ ಪ್ರತ್ಯಯಗಳು ಇದು ಮೂರರಲ್ಲಿ ಉದಾಹರಣೆಗೆ ಯಾವ್ದಾದ್ರು ಒಂದನ್ನ ಅವ್ರು ಕೊಟ್ಟು ಕೇಳ್ತಾರೆ. ಸೊ ಉದಾಹರಣೆ ಅಂತ ಬಂದಾಗ ರಾಮನಿಗೆ, ನಿಗೆ ಅನ್ನೋದು ಹೆಂಗ್ ಗೊತ್ತಾತು? ಗೆ ಅನ್ನೋದ್ರಲ್ಲಿ ಇದೆ. ಸೊ ಈ ರೀತಿಯಾಗಿ ಕ್ವಶನ್ಸ್ಗಳು ರೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನ ಪಂಚಮಿ ವಿಭಕ್ತಿ ಅಂತ ಬಂದಾಗ ಹೊಸಗನ್ನಡದ ಪ್ರತ್ಯಯ ಏನಾಗುತ್ತೆ? ದೆಸೆಯಿಂದ. ಅದಕ್ಕೆ ಕಾರಕಾರ್ಥ ಅಪದಾನ. ಅದಕ್ಕೊಂದು ಎಕ್ಸಾಂಪಲ್ ನೋಡೋದಾದ್ರೆ ರಾಮನ ದೆಸೆಯಿಂದ. ರಾಮನ ದೆಸೆಯಿಂದ ಅಂತ ಬರ್ತಾ ಇದೆ ಅಂದ್ರೆ ಅದು ಎದಕ್ಕೆ ಉದಾಹರಣೆ? ಪಂಚಮಿ ವಿಭಕ್ತಿಗೆ ಉದಾಹರಣೆ. ಅಪದಾನವೂ ಕೂಡ ಅಷ್ಟೇ ಮುಖ್ಯವಾದದ್ದು. ಎಕ್ಸಾಮ್ಗಳಲ್ಲೂ ಇದ್ರ ಇದ್ರ ಮೇಲೂ ಕೂಡ ಕ್ವಶನ್ಸ್ ರೈಸ್ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಹಳಗನ್ನಡಕ್ಕೆ ಬಂದಾಗ ಅತ್ತಣಿಂ, ಅತ್ತಣಿಂದಂ ಅಂತ ಹೇಳಿ ಪ್ರತ್ಯಯಗಳು ಆ್ಯಡ್ ಆಗ್ತವೆ. ಆ ಪ್ರತ್ಯಯಗಳನ್ನ ಬಳಸಿಕೊಂಡು ಉದಾಹರಣೆ ಮಾಡಿದಾಗ ರಾಮನತ್ತಣಿಂ ಅಂತ ಹೇಳಿ ಆಗತ್ತೆ. ಸೊ ಅತ್ತಣಿಂ ಅನ್ನೋದು ಬಂದತಿ ಅಂದ್ರೆ ಇಲ್ಲೇ ನಮಗ ಎಕ್ಸಾಂಪಲ್ ಗೊತ್ತಾಗ್ಬಿಡತ್ತೆ ಯಾವ ವಿಭಕ್ತಿ ಅಂತ ಹೇಳಿ. ಯಾವ ವಿಭಕ್ತಿ? ಪಂಚಮಿ ವಿಭಕ್ತಿ. ಇನ್ನ ಆರನೇದ್ದು ಷಷ್ಠಿ ವಿಭಕ್ತಿ. ಷಷ್ಠಿ ವಿಭಕ್ತಿಗೆ ಹೊಸಗನ್ನಡದ ಪ್ರತ್ಯಯ ಯಾವುದು? ಅ ಅನ್ನೋದು ಬರುತ್ತೆ. ಅದೇ ರೀತಿ ಕಾರಕಾರ್ಥ ಸಂಬಂಧ. ಷಷ್ಠಿಗೆ ಉದಾಹರಣೆ ಅಂತ ಬಂದಾಗ ರಾಮನ. ಸರ್ ಹೆಂಗ್ ಗೊತ್ತಾತ್ ನಿಮಗೆ ಷಷ್ಠಿ ವಿಭಕ್ತಿ ಅನ್ನೋದು ಹೆಂಗ್ ಗೊತ್ತಾತಂದ್ರ ನ ಅನ್ನೋದ್ರಲ್ಲಿ ಅ ಅನ್ನೋದೈತಿ ಸ್ವರ, ಅದಕ್ಕೋಸ್ಕರ ಅ ಅನ್ನೋದು ಬರ್ತಾ ಇದೆ ಅಂದ್ರೆ ಅದು ಷಷ್ಠಿಗೆ ಅಥವಾ ಷಷ್ಠಿ ವಿಭಕ್ತಿಗೆ ಉದಾಹರಣೆ ಆಗಿರುತ್ತೆ. ಇನ್ನ ಹಳಗನ್ನಡಕ್ಕೆ ಬಂದಾಗ ಹಳಗನ್ನಡದಲ್ಲೂ ಕೂಡ ಅ ಅನ್ನುವಂತಹ ಪ್ರತ್ಯಯನ ಆ್ಯಡ್ ಆಕತಿ. ಹೊಸಗನ್ನಡದಲ್ಲೂ ಅ ಅನ್ನೋ ಪ್ರತ್ಯಯ, ಹಳಗನ್ನಡದಲ್ಲೂ ಅ ಅನ್ನೋ ಪ್ರತ್ಯಯ. ಎಕ್ಸಾಂಪಲ್ ಕೂಡ ಸೇಮ್ ಆಗಿರುತ್ತೆ. ರಾಮನ, ಅದರಲ್ಲಿ ನದಲ್ಲಿ ಅ ಇರುತ್ತೆ, ಅದಕ್ಕೋಸ್ಕರ ಅದು ಷಷ್ಠಿ ವಿಭಕ್ತಿಗೆ ಉದಾಹರಣೆ ಆಗಿರುತ್ತೆ. ಇನ್ನ ಕೊನೆಯದಾಗಿ ಬಂದಾಗ ಸಪ್ತಮಿ. ಸಪ್ತಮಿ ಅನ್ನೋದಕ್ಕೆ ಹೊಸಗನ್ನಡದ ಪ್ರತ್ಯಯ ಅಲ್ಲಿ, ಅದಕ್ಕೆ ಕಾರಕಾರ್ಥ ಅಧಿಕರಣ. ಉದಾಹರಣೆಗೆ ಬಂದಾಗ ರಾಮನಲ್ಲಿ, ನಲ್ಲಿ ಅನ್ನುವಂಥ ಶಬ್ದ ನೋಡ್ಬಿಟ್ರೆ ಅಲ್ಲಿ ಅಲ್ಲಿ ಅನ್ನುವಂಥ ಶಬ್ದ ಸಿಕ್ಬಿಡುತ್ತೆ. ಆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಪ್ತಮಿಗೆ ಅಥವಾ ಸಪ್ತಮಿ ವಿಭಕ್ತಿಗೆ ಉದಾಹರಣೆ. ಅದೇ ರೀತಿ ಸಪ್ತಮಿ ವಿಭಕ್ತಿಗೆ ಹಳಗನ್ನಡದ ಪ್ರತ್ಯಯವನ್ನು ನೋಡಿದಾಗ ಓಳ್ ಅನ್ನುವಂತಹ ಹಳಗನ್ನಡದ ಪ್ರತ್ಯಯ ಬರುತ್ತೆ. ಆ ಪ್ರತ್ಯಯವನ್ನು ಬಳಸಿಕೊಂಡು ಎಕ್ಸಾಂಪಲ್ ಮಾಡಿದಾಗ ರಾಮನೋಳ್.
ಇಲ್ಲಿ ನಮಗೆ ಈ ಅಕ್ಷರಗಳನ್ನು ನೋಡಿದಾಗ ಈ ಅಕ್ಷರ ನಮಗೆ ಗೊತ್ತಾಗತ್ತೆ. ಸೊ ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳಿಗೆ ಹೊಸಗನ್ನಡದ ಪ್ರತ್ಯಯಗಳು ಬೇರೆ ಬರ್ತಾವು, ಹಳಗನ್ನಡದ ಪ್ರತ್ಯಯಗಳೇ ಬೇರೆ ಬರ್ತಾವು. ಕಾರಕಾರ್ಥಗಳು ಎರಡಕ್ಕೂ ಒಂದೇ ಒಂದೇ ಆಗಿರುತ್ತೆ, ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಉದಾಹರಣೆಗಳಲ್ಲಿ ಸ್ವಲ್ಪ ಚೇಂಜಸ್ ಆಗತ್ತೆ. ಅದಕ್ಕೋಸ್ಕರ ನಾವು ಹಳಗನ್ನಡದ ಸಾರಿ ಹೊಸಗನ್ನಡದ ಪ್ರತ್ಯಯಗಳನ್ನು ನೆನಪಿಟ್ಕೋಬೇಕು, ಹಳಗನ್ನಡದ ಪ್ರತ್ಯಯಗಳನ್ನು ಕೂಡ ನೆನಪಿಟ್ಕೋಬೇಕು. ಹೆಂಗ್ ನೆನಪಿಟ್ಕೋಬೇಕು? ಹೊಸಗನ್ನಡದಂತೂ ಕಣ್ಣು ಮುಚ್ಚಿ ಅಥವಾ ನಿದ್ದೆಗಣ್ಣಲ್ಲಿ ಎಬ್ಬಿಸಿ ಕೇಳಿದ್ರು ಹೇಳಕ್ ಬರ್ತಿರ್ಬೇಕು. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ ಚತುರ್ಥಿ ಈ ಗೆ ಕೆ, ಪಂಚಮಿ ದಶೆಯಿಂದ ಷಷ್ಠಿ ಅ, ಸಪ್ತಮಿ ಅಲ್ಲಿ ಉಸಿರು ಬಿಡದನ ಹೇಳಕ್ ಬರ್ತಿರ್ಬೇಕ್ರಿ ಇವನ್ನ. ಹಂಗ ಬರಾಕತ್ತಿತ್ತು ಅಂದಾಗ ಮಾತ್ರ ಎಕ್ಸಾಮ್ ಅಲ್ಲಿ ಈ ತರ ಕ್ವಶನ್ಸ್ಗಳು ರೈಸ್ ಆದಾಗ ಈಸಿಯಾಗಿ ಟ್ಯಾಕಲ್ ಮಾಡ್ಬೋದು. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ, ನೀವು ಯಾವುದೇ ಪುಸ್ತಕವನ್ನ ನೋಡಿ ಓದ್ರಿ ಅಥವಾ ನೋಡ್ರಿ ಬೇಕಿದ್ರೆ ಈ ರೀತಿಯಾದಂತಹ ಒಂದೇ ಕಾನ್ಸೆಪ್ಟ್ ಅಲ್ಲಿ ಎಲ್ಲವನ್ನ ತಿಳಿಸುವಂತಹ ಸಾಧ್ಯತೆ ಯಾರ್ದು ಮಾಡಿರಕ್ಕಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಇದು ನನ್ನ ಕಡೆಯಿಂದ ಒಂದು ಸಣ್ಣ ಪ್ರಯತ್ನ ಅಂತನೂ ಕೂಡ ಹೇಳ್ತಾ ಇದ್ದೀನಿ. ಹಂಗಂತ ಹೇಳಿ ನಾನೇನ್ ದೊಡ್ಡ ದೀಡ್ ಪಂಡಿತ ಅಂತ ಹೇಳ್ತಾ ಇಲ್ಲ, ಬಟ್ ನಮ್ಮ ಕಡೆಯಿಂದ ಒಂದು ಸಣ್ಣ ಪ್ರಯತ್ನ, ಈಸಿಯಾಗಿ ಲಾಂಗ್ ಟರ್ಮ್ ವರೆಗೂ ನೆನ್ಪುಳಿಬೇಕಲ್ವಾ? ಸೊ ಅದಕ್ಕೋಸ್ಕರ ಈ ತರ ಮಾಡಿದೀವಿ. ದಯವಿಟ್ಟು ಇದನ್ನ ನೋಟ್ ಮಾಡಿಟ್ಕೊಳ್ಳಿ. ನೋಟ್ ಮಾಡಿಟ್ಕೊಂಡು ಒಂದ್ಸಲ ಬಿಟ್ಟು ಎರಡು ಸಲ ಓದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆನಪುಳಿಯುತ್ತೆ. ಸೊ ಇವತ್ತು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಹೊಸ ಟಾಪಿಕ್ ಜೊತೆಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.